ಓಕೆ, ಏನು ಹ್ಯಾಪಿ ಬರ್ಡೇ ಏಕಾಂತ್.
ಮ್ಯಾಮ್, ನೀವು ಇಡೀ ಫ್ಯಾಮಿಲಿಗೆ ಬ್ಯಾಕ್ ಬೋನ್, ಯಾವಾಗಲೂ ಸರ್ ಹೇಳ್ತಿರ್ತಾರೆ. ಏನು ಹೇಳ್ತೀರಾ ನಿಮ್ಮ ಮಗನಿಗೆ? ಏನು ಗಿಫ್ಟ್ ಕೊಟ್ರಿ ನೀವು?
18 years
18 years complete ಮಾಡಿದ್ರು.
Gift ಅಂತ ನಮ್ಮನೇಲಿ ಪರ್ಟಿಕ್ಯುಲರಾಗಿ ಯಾರು ಯಾರಿಗೂ ಕೊಡೋದು ಹಂಗೇನಿಲ್ಲ. ಎಲ್ಲರೂ ಒಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ಇರ್ತೀರಿ ಯಾವಾಗಲೂ, ಅದೇ ಗಾಡ್ಸ್ ಗಿಫ್ಟು ನಮಗೆ.
ನಿಮ್ಗೆ ಯಾವ ಥರ ನೋಡ್ಬೇಕು ಅಂತ ಆಸೆ ನಿಮ್ಮ ಮಗನ?
ಅವನು ಎಲ್ಲರೂ ನಾವೆಲ್ಲರೂ ಹೇಳೋಂಗೆ ಅವನು ಮಾಸೆ. ಅವನು ಮನೇಲೂ ಅಷ್ಟೇ, ಹೊರಗಡೆ.
ಎಲ್ಲ
ಈಗ ಅಂದರೆ ಅವನು ಬೆಳೀತಾ ಬೆಳೀತಾ ಸೈಲೆಂಟ್ ಆಗಿದ್ದಾನೆ. ಬಟ್ ಅವನಲ್ಲಿ ಆ ಮಾಸು ಯಾವಾಗಲೂ ಇದ್ದೇ ಇರುತ್ತೆ. ಅದು ತಾಯಿಯಾಗಿ ನನಗೆ ಗೊತ್ತು. ಬಟ್ ಅವ್ನಿಗೆ ಅದೇ ಸೂಟ್ ಆಗುತ್ತೆ ಅಂತ ನಮಗೂ ಅನಿಸುತ್ತೆ. ಅವನಿಗೂ ತುಂಬ ಅದೇ ಇಷ್ಟ.
ಅದು ನಿನ್ನೆ ಆಸ್ ಎ ಆಡಿಯನ್ಸ್ ಆಗಿ ನೀವು ಸಹ ಮನೇಲಿ ನೋಡಿದ್ದೀರಾ ಸಿನಿಮಾನ ಟಗರು ಪಲ್ಯ.
ಹಾಂ, ನೋಡಿದ್ವಿ.
ಸೊ ಎಲ್ಲ ಹಳ್ಳಿ ಹಳ್ಳಿಗೂ ತಲುಪಿದೆ. ಆಕ್ಚುಲಿ ತುಂಬಾ ಇಷ್ಟಪಟ್ಟು ತುಂಬಾ ಕಾಮೆಂಟ್ಸ್ ಎಲ್ಲ ಮಾಡ್ತಿದ್ರು. ಸೊ ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ?
ಹಾಂ, ಎಲ್ಲ ತುಂಬ ಜನ ನೋಡಿದ್ವಿ. ಎಲ್ಲ ನೋಡಿಕೊಂಡು ಅದು ಫೋಟೋಸು ವೀಡಿಯೋಸು ಎಲ್ಲ ಮನೇಲಿ ನೋಡ್ತಾ ಇರೋದು ಎಲ್ಲ ಕಳಿಸಿದ್ರು. ಬಟ್ ನಾವು ಇಷ್ಟೊಂದು ಪ್ರೀತಿ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಯಾವಾಗಲೂ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಆದರೆ ಅದೇ ಖುಷಿ. ಮನೇಲಿ ಎಲ್ರಿಗೂ ತುಂಬ ಖುಷಿ. ಮೊನ್ನೆ ಟಿವಿಲಿ ಬಂದಾಗೂ ಮನೇಲಿ ಒಂಥರ ಹಬ್ಬದ ವಾತಾವರಣ ಥರನೇ ಇತ್ತು. ಎಲ್ಲರೂ ಕುತ್ಕೊಂಡು ನೋಡಿದ್ವಿ ನಾವು.
ಫೈನಲಿ ಇವತ್ತು ಬರ್ಡೇ, ಸೊ ನಿಮ್ಮ ಮಗನ ಬಗ್ಗೆ ಏನು ಹೇಳ್ತೀರಾ?
ಮಗನ ಅವನು ಈಗ ಓದೋದ್ರಲ್ಲಿ ಚೆನ್ನಾಗಿ ಓದ್ತಾ ಇದ್ದಾನೆ. ಓದು ಕಂಪ್ಲೀಟ್ ಆಗಲಿ ಅಂತ ನಮ್ಮದೆಲ್ಲ. ಸಿನಿಮಾ ಮಾಡ್ತಾನೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬರಲಿ, ಅವನಿಗೆಲ್ಲ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತೀನಿ.
Thank you.